ಕಷ್ಟಕ್ಕಾಗವ ಒಬ್ಬನೇ ಯಾರು ಅಂತಂದ್ರೆ ಆ ಪಾಂಡುರಂಗ ಪರಮಾತ್ಮ ವಿಠಲ. ಅವನ ಮುಂದೆ ಹೇಳ್ರಿ ನಿಮ್ಮ ದುಃಖ ಏನದ ಅದನ್ನು ಹೇಳ್ರಿ, ನೀವು ಒಬ್ಬರ ಕುಂತ ಹೇಳ್ರಿ. ಒಂದು ವೇಳೆ ಪ್ರಾಂಜಲ ಮನಸ್ಸಿನಿಂದ, ಪ್ರಾಮಾಣಿಕ ಮನಸ್ಸಿನಿಂದ ಆ ಪಾಂಡುರಂಗನ ಮುಂದೆ ನಿಮ್ಮ ನೋವನ್ನ, ನಿಮ್ಮ ದುಃಖನ್ನ, ನಿಮ್ಮ ತೊಂದರೆಯನ್ನ, ನಿಮ್ಮ ಕಷ್ಟವನ್ನ ಅವನಿಗೆ ಹೇಳ್ರಿ. ಹೇಳಿದ ತೊಡೆ ದಿನದಾಗ ಆ ನಿಮ್ಮ ಕಷ್ಟ ಪರಿಹಾರ ಮಾಡ್ತಾನೆ ಪಾಂಡುರಂಗ, ಪರಿಹಾರ ಮಾಡೇ ಮಾಡ್ತಾನೆ. ಆದರೆ ಅವನ ಮ್ಯಾಗ ಸಾಕಷ್ಟು ವಿಶ್ವಾಸವನ್ನು ನಾವು ಯಾವತ್ತೂ ಇಡಬೇಕು ತಾಯಂದಿರ. ಆ ರೀತಿಯೊಳಗೆ ಏನಪ್ಪ ಅಂತಂದ್ರೆ ನಾವು ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ಅವೆರಡು ಸಮಯಗಳದಾವ. ನಾವೇನಪ್ಪ ಅಂತಂದ್ರೆ ಆ ಟೈಮ್ದೊಳಗೆ ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು. ಯಾರ ನಾಮಸ್ಮರಣೆಯನ್ನು ಮಾಡ್ತೀವಲ್ಲ ಅವರನ್ನು ಎಂದೂ ಕೈ ಬಿಟ್ಟಿಲ್ಲ ಪಾಂಡುರಂಗ. ನಿಮ್ಗೆ ಗೊತ್ತಿರುವ ಸಂತ ಜ್ಞಾನದೇವರು, ಸಂತ ಜ್ಞಾನದೇವರು ಎಷ್ಟು ಸಣ್ಣವ್ರಂತಂದ್ರೆ ಅವರಷ್ಟು ಸಣ್ಣವರೇ ಯಾರೂ ಇಲ್ಲ. ಅಷ್ಟು ಸಣ್ಣ ವಯಸ್ಸಿನೊಳಗ ಜ್ಞಾನದೇವರು ಅಷ್ಟು ಸಣ್ಣ ವಯಸ್ಸಿನೊಳಗ ನಾಲ್ಕು ವೇದಗಳನ್ನ ಕ್ವಾಣಿನ ಬಾಯಿಂದ ನುಡಿಸಿದತಕ್ಕಂಥವ್ರು. ಜೀವಂತ ಸಮಾಧಿ ಜ್ಞಾನದೇವರದು, ಜೀವಂತ ಸಮಾಧಿ. ವಿಠಲ ಪಂತನ ನಾಲ್ಕು ಜನ ಮಕ್ಕಳವರು. ಹೆಸರು ಚಂದ ಇಟ್ಟಾರ ನೋಡ್ರಿ ಮಕ್ಕಳಿಗೆ ಅವರು. ವಿಠಲ ಪಂತ, ವಿಠಲ ಪಂತನ ಹೆಂಡತಿ ಜ್ಞಾನದೇವ, ಆ ನಂತರ ನಿವೃತ್ತಿನಾಥ, ನಂತರ ಸೋಪಾನ ಕಾಕ, ಆ ನಂತರ ಮುಕ್ತಾಬಾಯಿ. ನಾಲ್ಕು ಮಂದಿ ನೋಡ್ರಿ. ನಿವೃತ್ತಿನಾಥ, ಸೋಪಾನ ಕಾಕ, ಜ್ಞಾನದೇವ, ಮುಕ್ತಾಬಾಯಿ. ಸಾದಿಲ್ವಾರ ಹೆಸರದ ನೋಡ್ರಿ. ನಿವೃತ್ತಿನಾಥ ಅಂತಂದ್ರೆ ಏನು? ಈ ಸರ್ವ ಪ್ರಪಂಚದಿಂದ, ಇಲ್ಲಿರ್ತಕ್ಕಂಥ ಕಾಮದಿಂದ, ಕ್ರೋಧದಿಂದ, ಮೋಹದಿಂದ, ದುರಾಶೆಯಿಂದ, ಈ ಎಲ್ಲವುಗಳಿಂದ ನಿವೃತ್ತಿ ಆಗಬೇಕು. ನಿವೃತ್ತಿ ಆಗೋ ತನಕ ಪರಮಾತ್ಮ ಎಂದು ಪ್ರತ್ಯಕ್ಷ ಆಗೋದಿಲ್ಲ, ಮುಕ್ತಿ ಆಗೋದಿಲ್ಲ. ಇವುಗಳಿಂದ ನಿವೃತ್ತಿ ಆಗಬೇಕು. ಆದ್ದರಿಂದ ನಿವೃತ್ತಿನಾಥ. ನಿವೃತ್ತಿ ಆದ ನಂತರ ಸೋಪಾನಗಳು ಅಂದ್ರೆ ಪರಮಾತ್ಮನನ್ನು ಪಡೆಯಲಿಕ್ಕೆ, ಮುಕ್ತಿಯನ್ನು ಹೊಂದಲಿಕ್ಕೆ ಸೋಪಾನಗಳದಾವ, ನಡೆಯದಾವ. ನಿವೃತ್ತಿಯಾದ ನಂತರ ನಡೆಯದಾವ. ಎಲ್ಲಿಗೆ? ಆ ಪಾಂಡುರಂಗನ ಹತ್ತಿರ ಹೋಗಾಕ ಆ ಸೋಪಾನಗಳನ್ನು ಹತ್ತಬೇಕು. ಅದಕ್ಕೆ ಸೋಪಾನ ಕಾಕ. ನಿವೃತ್ತಿನಾಥ, ಸೋಪಾನ ಕಾಕ. ಆ ಸೋಪಾನಗಳನ್ನು ಹತ್ತಿದ ನಂತರ ಅಲ್ಲಿ ಜ್ಞಾನ ಆಗ್ತದೆ. ಅದಕ್ಕೆ ಜ್ಞಾನದೇವ. ಜ್ಞಾನ ಆದ ನಂತರ ಮುಕ್ತಿ ಆಗ್ತದ, ಅದು ಮುಕ್ತಾಬಾಯಿ. ಎಷ್ಟು ಚಂದ ಹೆಸರಿಟ್ಟಾರ ನೋಡ್ರಿ. ನಿವೃತ್ತಿನಾಥ, ಸೋಪಾನ, ಆನಂತರ ಜ್ಞಾನದೇವ, ನಂತರ ಮುಕ್ತಾಬಾಯಿ. ಇವರು ನಾಲ್ಕು ಮಂದಿ ವಿಠಲ ಪಂತನ ಮಕ್ಕಳು. ಜ್ಞಾನೇಶ್ವರಿ ಬರೆದಿದ್ದಾರೆ, ಜ್ಞಾನೇಶ್ವರಿ ಬರೆದಿದ್ದಾರೆ. ಅವ್ರ ಜೊತೆಗೆ ಸಾಕಷ್ಟು ಮಂದಿ ಸಂತರು, ಸಾಕಷ್ಟು ಮಂದಿ ಸಂತರು. ಆದರೆ ಒಬ್ಬ ಸಂತನಿಗೆ ಬಹಳ ಕಡಿಮೆ, ವಿರಳ ಸಂತರಿಗೆ ಒಟ್ಟ ಸೊಕ್ಕಿರಂಗಿಲ್ಲ.
ಇನ್ನ ಇನ್ನು ಉಳಿದ ಕಂಪನಿಗೆ ಇರ್ತದ ಕರೆ, ಸಂತ ಮಂಡಳಿ ಒಳಗ ಒಟ್ಟ ಸೊಕ್ಕಿರಂಗಿಲ್ಲ, ಅಹಂಕಾರ ಇರಂಗಿಲ್ಲ, ಅಹಂಭಾವನೆ ಇರಂಗಿಲ್ಲ. ನೋಡಿರ್ಬೇಕಾರೆ ನೀವು ಅಲ್ಲಿ ಜಾತಿ, ಕುಲ, ಮತ, ಪಂಥ ಏನೂ ಇಲ್ಲ. ದಿಂಡಿಯೊಳಗೆ ನಾವು ಹೋದಿವಂತಂದ್ರೆ ಅಲ್ಲಿ ಫಸ್ಟ್ ನಮಸ್ಕಾರ ಹೆಂಗೆ ಮಾಡೋದಂತಂದ್ರೆ ಪಾದ ದರ್ಶನ. ಅವ್ರ ಪಾದ ಮುಟ್ಟೆ ನಮಸ್ಕಾರ ಮಾಡ್ಬೇಕು, ಅವ್ರ ಪಾದ ಮುಟ್ಟೆ ನಮಸ್ಕಾರ ಮಾಡ್ಬೇಕು. ಈಗಾದರೂ ಪಂಡರಿಪುರಕ್ಕೆ ಹೋದ್ರೆ ವಿಠಲನ ದರ್ಶನ ಹೆಂಗೆ ಮಾಡ್ಬೇಕ್ರಿ? ಪಾದ ದರ್ಶನ, ಪಾದ ದರ್ಶನ ಮಾಡ್ಬೇಕು, ಪಾದ ಮುಟ್ಟೆ ನಾವು ನಮಸ್ಕಾರ ಮಾಡ್ಬೇಕು. ಹಂಗ ಸಂತರದು ಕೂಡ ಅವರು ಇವ್ರ ಪಾದ ಮುಟ್ಟೋದು, ಇವರು ಅವ್ರ ಪಾದ ಮುಟ್ಟೋದು. ಈ ಪರಂಪರೆ ಇನ್ನು ಯಾವ ಜಗತ್ತಿನ ಯಾವ ಪರಂಪರೆಯೊಳಗೂ ಇಲ್ಲ. ಈಗ ನಾವು ಕುಂತೀವಲ್ಲ, ನೀವು ಬಂದು ನಮಗೆ ನಮಸ್ಕಾರ ಮಾಡ್ತೀರಿ, ನಾವು ನಿಮಗೆ ನಮಸ್ಕಾರ ಮಾಡಂಗಿಲ್ಲ. ಎಂಥ ಪದ್ಧತಿ ನೋಡಿ ನೀವು. ಇದು ಒಂದು ಪರಂಪರೆ, ಕೆಲವೊಂದು ಪರಂಪರೆ ಹಿಂಗ. ಆದ್ರ ಸಂತರ ಪರಂಪರೆ ಜಗತ್ತಿನೊಳಗೆ ಯಾಕೆ ಶ್ರೇಷ್ಠ ಆಯಿತು ಅಂತಂದ್ರ, ಯಾರ ಸಂತರ ಅನ್ನೋರದಾರಲ್ಲ ಅವರೆಲ್ಲರಲ್ಲಿಯೂ ಒಂದಿಷ್ಟು ಅಹಂಭಾವನೆ ಇರಂಗಿಲ್ಲ. ಇವ್ರ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರ, ಅವ್ರು ಇವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರ. ಆ ರೀತಿಯೊಳಗೆ ಸೊಕ್ಕನ್ನುದ ಕಡಿಮೆ. ಆದ್ರ ಅಲ್ಲೇ ಒಬ್ಬ ಸಂತರು, ಅವ್ರು ಯಾರಂತಂದ್ರ ಸಂತ ನಾಮದೇವ್ ಅಂತ ಹೇಳಿ, ಸಂತ ನಾಮದೇವ್ ಅಂತ ಹೇಳಿ. ಬಹುತೇಕ ಆ ನಾವು ಪರಂಪರೆಯೊಳಗೆ ಹೇಳ್ತೀವಿ ಏನಂತಂದ್ರೆ, ಪ್ರತಿಯೊಬ್ಬರೂ ಮುಕ್ತಿ ಆಗಬೇಕಾಗಿತ್ತು ಅಂದ್ರೆ ಗುರುವಿಗೆ ಶರಣಾಗತಿ ಆಗ್ಬೇಕಂತ ಹೇಳಿ. ಭಾಳ ದೊಡ್ಡವ ಅಂತಂದ್ರೆ ಜಗತ್ತಿನೊಳಗೆ ಗುರು, ಗುರು ಭಾಳ ದೊಡ್ಡವ. ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಇತಿ ಶಾಸನಾತ್. ಇದು ಶಾಸನ. ಜಗತ್ತಿನೊಳಗೆ ಗುರುವಿನಕ್ಕಿಂತಲೂ ದೊಡ್ಡವರು ಯಾರೂ ಇಲ್ಲ, ಗುರುವಿನಕ್ಕಿಂತಲೂ ದೊಡ್ಡವರು ಯಾರೂ ಇಲ್ಲ. ಗುರುವಿಗೆ ಶರಣಾಗತಿ ಆದ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿ ನಮ್ಮನ್ನು ಮುಕ್ತರನ್ನಾಗಿ ಮಾಡತಕ್ಕಂಥವ್ರು ಗುರು. ನಾವೆಲ್ಲರೂ ಆ ಗುರುವಿಗೆ ಶರಣಾಗತಿ ಆಗಬೇಕು. ಆದ್ರೆ ಸಂತ ನಾಮದೇವ, ಸಂತ ನಾಮದೇವನಿಗೆ ಸ್ವಲ್ಪ ಅಹಂಭಾವನೆ ಬಂದಿತ್ತು. ಹೆಂಗಂತಂದ್ರೆ ಎಲ್ಲರೂ ದಿಂಡಿಗೂಡ ಹೊಕ್ಕಿದ್ದಾರೆ, ಹಂಗ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ಕೊಂತ ನೂರಾರು ಮಂದಿ ಸಂತರು ಆ ಕೊಳ್ಳಾಗ ಆ ತಾಳ ಹಾಕೊಂಡು ಬಾರಿಸ್ಕೊಂತ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ಕೊಂತ ಹೊಕ್ಕಿದ್ರಲ್ಲ, ಅವ್ರು ಕೂಡ ಸಂತ ನಾಮದೇವ, ಸಂತ ಜ್ಞಾನದೇವ, ಸಂತ ತುಕಾರಾಮ, ಚೋಕ್ಯಾಮಿಳ್ಯ, ಇವ್ರು ಎಷ್ಟು ಮಂದಿ ಇದಾರೆ ಎಲ್ಲರೂ ಸಂತರು ಪಂಡರಿನಾಥನ ದರ್ಶನಕ್ಕೆ ಹೋಗ್ತಿದ್ರು. ಹೋಗುವಾಗ ಹಾದಾಗ ಈ ಗೋರಾನ ಮನಿ ಹೈತರಿ. ಗೋರಾನ ಮನಿ ಮುಂದೆ ಎಲ್ಲ ಸಂತರ ಹಾದು ಹೊಂಟಿದ್ರು. ಗೋರಾ ಅಂದ್ರೆ ಗೋರಾ ಕುಂಬಾರ, ಅವನ ಮನೆ ಮುಂದೆ ಹಾದು ಹೋಗುದಿತ್ತು. ಗೋರಾ ಕುಂಬಾರ ಏನ್ ಮಾಡಿದ ಅಂತಂದ್ರೆ ಸಪ್ಪಳ ಕೇಳಿ ಹೊರಗ ಬಂದ, ಮೃದಂಗ, ತಾಳ, ಕೀರ್ತನ, ಭಜನೆ, ಕೃಷ್ಣನ ಧ್ಯಾನ, ಪಾಂಡುರಂಗನ ಧ್ಯಾನ, ಇದನ್ನು ನೋಡಿ ಗೋರಾ ಕುಂಬಾರ ಗಡಿಗೆ ಮಾಡೋದು ಬಿಟ್ಟವನ ಓಡಿ ಹೊರಗೆ ಬಂದ. ಪಾಂಡುರಂಗನ ಸ್ವರೂಪಿಗಳು, ಪರಮಾತ್ಮನ ಸ್ವರೂಪಿಗಳು ಸಾಕ್ಷಾತ್ ಸಂತರ ದಿಂಡಿ ತಗೊಂಡು ಬರಾಕತ್ತಿದ್ರು. ಅವ ಹೊರಗೆ ಬಂದು ದೀರ್ಘ ದಂಡ ನಮಸ್ಕಾರ ಹಾಕಿ ಗೋರಾ ಕುಂಬಾರ ಜ್ಞಾನದೇವರಿಗೆ, ಸೋಪಾನ ಕಾಕಾಗ ಎಲ್ಲರಿಗೂ ಏನಂದ ಅಂತಂದ್ರೆ, ಯಪ್ಪ ನಮ್ಮ ಮನ್ಯಾಗಟ್ಟ ಪಾದ ಹಾಕಿ ಹೋಗ್ರಿ ಯಪ್ಪ, ಸಂತರು, ನೀವು ಪರಮಾತ್ಮನ ಸ್ವರೂಪಿಗಳು, ನೀವು ಪಾಂಡುರಂಗ ಇದ್ದಂಗನ ನಮ್ಮ ಮನ್ಯಾಗ ಒಂದಿಟ್ಟು ಪಾದ ಹಾಕಿ ಹೋಗ್ರಿಯಪ್ಪ ಅಂತ ತಿಳ್ಕೊಂಡು ಎಲ್ಲ ಸಂತರಿಗೆ ಪಾದಕ್ಕೆ ಬಿದ್ದಾಗ ಅವರಂದರು, ನಾಮದೇವ, ಜ್ಞಾನದೇವ, ತುಕಾರಾಮ ಎಲ್ಲರೂ ಬರ್ರಿ ಬರ್ರಿ ಬರ್ರಿಪ್ಪ, ಗೋರನ ಮನ್ಯಾಗ ಹೋಗಿ ಬರೋಣ ಬರ್ರಿ ಅಂತ ಎಲ್ಲರೂ ಬಂದರು. ಪಾಪ ಬಡವ ಗೋರಾ ಕುಂಬಾರ, ದೊಡ್ಡ ಸಾಹುಕಾರ ಇಲ್ಲ, ಅವನ ಮನ್ಯಾಗೇನು ಸೋಫಾ ಇಲ್ಲ, ಚಲೋ ಚಲೋ ಪರಿಶಿ ಹಾಕಿಲ್ಲ, ಹಾಸಾಕ ಭಾಳ ದೊಡ್ಡ ದೊಡ್ಡ ಚಲೋ ಹೊಸ ಗುಡಾರ ಇಲ್ಲ, ಏನೂ ಇಲ್ಲ. ಅವ್ರು ಎದಕ್ಕೆ ಬದುಕಿದ್ರು ಅಂತಂದ್ರ ಅವ್ರದ್ದು ಮನಸ್ಸು ಭಾಳ ದೊಡ್ಡದಿತ್ತು ಸಂತರದು, ಶರಣರದು. ಮಣಿ ಭಾಳ ಸಣ್ಣದಿತ್ತು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಏನಂತಂದ್ರ, ಮಣೆ ನೋಡ ದೊಡ್ಡದು, ಮನೆ ನೋಡ ಸಣ್ಣದು, ಮನ ನೋಡ ಗಣಮನ ಸಂಪನ್ನರು. ಅವ್ರು ಹೆಂಗಿತ್ತಂದ್ರ ಮಣಿ ಭಾಳ ಸಣ್ಣದಿತ್ತು, ಮನಸ್ಸು ಭಾಳ ದೊಡ್ಡದಿತ್ತು ಅವ್ರದ್ದು. ನಮ್ಮ ಹಂಗಿಲ್ರಿ, ನಮ್ಮ ಎಲ್ಲ ಹೆಂಗದಾವ್ರಿ, ಮನಿ ಭಾಳ ದೊಡ್ಡ ಅದಾವ, ಎರಡೆರಡು ಮೂರು ಮೂರು ಮಜಲು ಮಣಿ ದೊಡ್ಡ ಅದಾವ, ಆದ್ರೆ ಬಾಗಲನ ಹಿಕ್ಕಿರ್ತಾವ ಎಲ್ಲ, ಒಟ್ಟು ಬಾಗಲನ ಹಿಕ್ಕಿರ್ತಾವ. ಸಿಟ್ಯಾಗದು ನೀವು ಬೆಂಗಳೂರು ಸಿಟ್ಯಾಗದು ಆದ್ರೆ ಒಟ್ಟ ಬಾಗಲನ ಒಂದು ತೆರೆದಿರಂಗಿಲ್ಲ. ಮತ್ತೆ ಅಟ್ಟ ಅಲ್ದ ಅಲ್ಲಿ ಬೋರ್ಡು ಹಾಕಿರ್ತಾವ್ರಿ. ಏನ್ ಹಾಕಿರ್ತಾರ್ರಿ? ನಾಯಿಗಳಿವೆ ಎಚ್ಚರ. ಏನ್ ಈ ನಾಯೋ ಏನು ಒಳಗಿದ್ದದ್ದು ನಾ ನಮಗೇನು ಗೊತ್ತರಿ, ಹಂಗ ಬರ್ದಿರ್ತಾರ ಅವ್ರು ಒಟ್ಟು ನಾಯಿಗಳಿವೆ ಎಚ್ಚರ, ಯಾವ ಏನು ಸುದ್ದಿರಿ. ಆದ್ರೆ ಸಂತರದು ಹೃದಯನೂ ತೆರೆದಿರ್ತಿತ್ತು, ಮಣಿನೂ ತೆರೆದಿರ್ತಿತ್ತು, ಪ್ರೀತಿಯಿಂದ ಬದುಕ್ತಿದ್ರು ಸಂತರು. ಒಳಗೆ ಬಂದು ನೋಡಿದ ಕೂಡಲೇ ಏನು ಹಾಸಾಕಿಲ್ಲ, ಏನೂ ಇಲ್ಲ, ಚಲೋ ಇಲ್ಲ, ಆದರೂ ಅವ್ರಿಗೇನು ಬೇಕಾಗಿದ್ದಿಲ್ಲ. ಸಂತ ಜ್ಞಾನದೇವ, ಸಂತ ತುಕಾರಾಮ ಎಲ್ಲರೂ ಬಂದು ಬಡ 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 ಕೆಳಗೆ ನೆಲಕ್ಕ ಕೂತು ಬಿಟ್ರಿ, ಎಲ್ಲರೂ ನೆಲಕ್ಕೆ ಕೂತು ಬಿಟ್ರು. ಆಗಿನ ಸಂತರಗತೆ, ಆಗಿನ ಶರಣರಗತೆ ಈಗಿನವ್ರು ಇಲ್ರಿ ಅವ. ಈಗಿನವ್ರು ಯಾರು ಬಂದ್ರೆ ಕುರ್ಚಿನ ನೋಡ್ತೀವಿ ನಾವು ಎಲ್ಲ. ನಮ್ಮ ನೋದು ನೀವು ಮನ್ಯಾಗ ಕರ್ಕೊಂಡು ಹೋಗಿ ತಳಗೆ ಕುಣ್ಸುರ, ಅವ್ರ ಮನ್ಯಾಗ ಕುರ್ಚಿ ಮ್ಯಾಗ ಕುಣಸಲಿಲ್ಲ ನಮಗೆ, ಕೆಳಗೆ ಕುಣ್ಸಿರತ್. ನಾವು ಅಪಮಾನ ಮಾಡ್ಕೋತೀವಿ, ನಾವು ಅಪಮಾನ. ಅವ್ರು ಎಂತೆಂಥವ್ರಿ, ವೇದಗಳನ್ನು ಕ್ವಾಣಿನ ಕೈಲೇ ಹೇಳಿಸಿರ್ತಕ್ಕಂಥ ಅವತಾರಿ ಪುರುಷರು ಜ್ಞಾನದೇವರು ಬಂದು ನೆಲಕ್ಕ ಕುಂತರು, ನೆಲಕ್ಕೆ ಕುಂತರು, ಎಲ್ಲರೂ ಕುಂತರು. ಸಂತ ನಾಮದೇವದ ನೋಡ್ರಿ, ಅವ ಕೆಳಗೆ ಕುಂಡಿರ್ಲಿಲ್ಲ. ಅವನಿಗೊಂದೀಟ ಅಹಂ ಭಾವನೆ ಇತ್ರಿ. ಏನು ಅಹಂ ಭಾವನೆ ಇತ್ತಂದ್ರ ನಿಮ್ಗೆ ಗೊತ್ತಿರಬೇಕು, ಸಂತ ನಾಮದೇವ ಏನದ ನೋಡ್ರಿ, ಪ್ರತಿನಿತ್ಯ ಪಾಂಡುರಂಗನಿಗೆ ಭೇಟಿ ಆಗುತ್ತಿದ್ದ. ಪಂಡರೀಪುರದಾಗ ಏನು ಪಾಂಡುರಂಗದನಲ್ಲ, ಅವನಿಗೆ ಪ್ರತಿನಿತ್ಯ ಭೇಟಿ ಆಗುತ್ತಿದ್ದ, ಪ್ರತಿನಿತ್ಯ ಮಾತಾಡ್ತಿದ್ದ, ಅವನಿಗೆ ಊಟ ಮಾಡಿಸ್ತಿದ್ದ. ಯಾರ್ರಿ? ಸಂತ ನಾಮದೇವ. ಈಗೇನು ಮೂರ್ತಿ ಅದಲ್ಲ, ಮೂರ್ತಿ ಅಟ್ಟ ಅಲ್ರಿ, ಸಾಕ್ಷಾತ್ ಪರಮಾತ್ಮನ ಪ್ರತ್ಯಕ್ಷ ಆಗುತ್ತಿದ್ದ ಅವನಿಗೆ. ಪ್ರತ್ಯಕ್ಷ ಆಗಿ ಮೂರ್ತಿಯಿಂದ ಹೊರಗೆ ಬಂದು ಅವನು ಕೂಡ ಮಾತಾಡ್ತಿದ್ದ.
ಅವನು ಕೂಡ ಊಟ ಮಾಡ್ತಿದ್ದ, ಅವನ ಯೋಗಕ್ಷೇಮವನ್ನು ಕೇಳ್ತಿದ್ದ ಪಾಂಡುರಂಗ ಸಂತ ನಾಮದೇವನಿಗೆ. ಅದಕ್ಕೆ ಅವನಿಗೊಂದು ಈಟು ಸೊಕ್ಕು ಬಂದಿತ್ತು ರೀ. ಇವೆಲ್ಲ ಬಂದವಲ್ಲ ಸಂತರು, ಇವಕ್ಕೇನು ವಿಠ್ಠಲ್ ಬೆಟ್ಟಿನೇ ಆಗಿಲ್ಲ, ಸೊಮ್ಮ ತಾಳ ಕಟ್ಕೋತ ಅಡ್ಡಾಡ್ತಾವ ಒಟ್ಟ ಇವು. ಆದ್ರೆ ನಾನು ದಿವಸ ಪಾಂಡುರಂಗನ ಕೂಡ ಮಾತಾಡ್ತೀನಿ, ದಿವಸ ಪಾಂಡುರಂಗನ ಬಾಯಿಯೊಳಗೆ ತುತ್ತ ಹಾಕಿ ಊಟ ಮಾಡಿಸ್ತೀನಿ. ಇವೆಲ್ಲ ಏನಂದ್ರೆ ಸುಮ್ಮ ನೈವೇದ್ಯ ಹಿಡಿದು ಬರ್ತಾವ ಅಟ್ಟೆ. ಇವ್ರದ್ದು ಯಾರ್ದು ಪಾಂಡುರಂಗ ಊಟ ಮಾಡಂಗಿಲ್ಲ. ನಿಮ್ದು ಯಾರ್ದಾರ ಊಟ ಮಾಡೇನೇನ್ರಿ ಇವ? ಇಲ್ಲ. ನೀವು ಏನು ಮಾಡೋದಂದ್ರೆ ಬಾಣ ತಗೊಂಡು ಬರೋದು, ತುಜ ಕಡೆ ಹಾತ ಮುಜ ಕಡೆ ಭಾತ, ಸುಮ್ ಕೈ ಮಾಡಿದ್ರೆ ಕೈ ಮಾಡಿ ಶಿವಾಯ ನಮಃ. ಅದ್ರಾಗ ನೋಡ್ಬೇಕು ಮತ್ತೆ ದೇವ್ರಿಗೆ ಮಾಡೋ ಹೋಳಿಗೆನ ಬ್ಯಾರೆ, ಮನ್ಯಾಗ ತಿನ್ನಕ ಮಾಡೋ ಹೋಳಿಗೆನ ಬ್ಯಾರೆ. ನಮ್ಮವುಗಳು ಭಾಳ ಶಾಣ್ಯಾರ್ರಿ, ಭಾಳ ಶಾಣ್ಯಾರ. ಆ ನಂತರ ದೇವರಿಗೆ ಉಡುಸು ಸೀರಿನ ಬ್ಯಾರೆ, ಮನ್ಯಾನವ್ರಿಗೆ ಉಡಾಕ ತರು ಸೀರಿನ ಬ್ಯಾರೆ. ದೇವ್ರಿಗೆ ಉಡ್ಸು ಸೀರಿ, ಈ ಆಯರಿ ಮಾಡು ಸೀರಿ ಅದು ನೋಡ್ಬೇಕ್ರಿ ಅವ. ಅವು ಬ್ಯಾರೆ ಬೇರೆನೇ ಇರ್ತಾವೆ ಎಲ್ಲ. ದೇವರಿಗೆ ನಾವು ಅದೇನು ಚುಳಜಾಂಬಾಗ ಹೊಂಟೀವಿ, ಇಲ್ಲಿ ಅಂಬಾಭವಾನಿಗೆ ಹೊಂಟೀವಿ, ಬೇಡ್ಕೊಂಡಿವಿ ದೇವರಿಗೆ ಸೀರೆ ಉಡಿಸ್ಬೇಕಂತ ಅಂಗಡ್ಯಾಗ ಹೋಗಿ ಸೀರೆ ಇದಾವ ಹೊಂಟಿರೋದ್ಕೂಲೆ ಅದಾವ್ರಲ್ಲ ಎಟ್ಟು ಹನ್ನೊಂದು ರೂಪಾಯಿ ಅದಂತ ಸೀರ್ರಿ, ಹನ್ನೊಂದು ರೂಪಾಯಿ ಸೀರೆ, ಆ ಬರೀ ಐದು ರೂಪಾಯಿದು ಅದಾವ್ರಿ ನಮ್ಮಲ್ಲಿ ಸೀರೆ. ಅಂಥ ಸೀರೆ ತಗೊಂಡ ಆ ಅಂಬಾಭವಾನಿಗೆ ಹೋದ್ರ ಆಕಿ ಹೆಂಗೆ ಉಟ್ಕೋಬೇಕ್ರಿ, ಏನು ಉಟ್ಕೋಬೇಕು ಸೀರೆ? ಅದನ್ನ ನೀವು ತಗೋತೀರಿ ಏನಂಥವು ಸೀರೆ? ನಿಮಗೆ ಪಾಂಚ್ ಹಜಾರ್ ರೂಪಾಯಿ ಸೀರೆ ಬೇಕ್ರಿ. ಅದ್ರಾಗ ಮತ್ತೆ ನೋಡ್ಬೇಕು, ನಮ್ಮ ಅವ್ಗಳು ಭಾಳ ಶಾಣ್ಯಾರ. ಯಾರಿಗಾರ ಮದುವೆ ಇತ್ತಂದ್ರೆ, ಕಾರೇ ಇತ್ತಂದ್ರೆ, ಕುಬ್ಸದ ಕಾರೇ ಅಥವಾ ಬೋರಿಗೆ ಏನಾರ ಇತ್ತಂದ್ರೆ ಆಯರಿಗೆ ಸೀರೆ ತಂದಿರ್ತಾರೆ ಇವರು. ಇವ್ರು ಆಯರಿಗೆ ಸೀರೆ ಅಂತ ತಂದಿರ್ತಾರಂದ್ರೆ ಅಟ್ಟೆ ಶಂಬರ್ ರೂಪಾಯಿ, ದೋನ್ಸೆ ರೂಪಾಯಿ. ಅದನ್ನ ತಂದು ಒಂದು ಕೆಂಪು ಅರಿವ್ಯಾಗ ಕಟ್ಟಿ, ಕೆಂಪು ಹಾಳ್ಯಾಗ ಕಟ್ಟಿ ಹೋದ ಅವರಿಗೆ ಮಣಿ ಶಾಂತಿ ಇತ್ತು, ಅವರಿಗೆ ಓಪನಿಂಗ್ದಾಗ ಕೊಟ್ಲು. ಬ್ಯಾಂಗಡಿ ಭಾಳ ಚಂದಿತ್ತು, ಮ್ಯಾಗಿನ ರಟ್ಟು ಭಾಳ ಚಂದಿತ್ತು. ಆಕಿ ಎಲ್ಲ ಮಣಿ ಓಪನಿಂಗ್ ಅವ್ರ ಹೆಣ್ಮಕ್ಳು ಭಾಳ ಶಾಣ್ಯಾರ್ರಿ, ಯಾರು ಯಾವ್ದನ್ನ ತಂದಾರ ಎಲ್ಲ ಲೆಕ್ಕ ಅವ್ರಿಗೆ. ಈಕಿದನ್ನ ತಂದಾಳ, ಈಕಿದನ್ನ ಕೊಟ್ಟಾಳ, ಎಲ್ಲ ಕರೆಕ್ಟ್ ಶಾಣ್ಯಾರ್ರಿ ಅವ್ರು. ಆಕೆ ಕೊಟ್ಟದ್ ನೋಡಿ ತೆಗೆದ್ಲು, ಏ ಭಾಳ ಚಲೋ ಇರ್ಬೇಕಂತ ಹಿಂಗೆ ತೆಗೆದು ನೋಡು, ಕೆಂಪು ಅರಿವಿ ಹಾ ಕೆಂಪು ಕಾಗದ ಹಾಕಿದ್ಲು, ಅದನ್ನ ಹಿಂಗೆ ತೆಗೆದು ನೋಡ್ತಾಳ, ಬರೇ ದೋನ್ಶೆ ರೂಪಾಯಿದ್ದು. ಆಕೆ ಅಂದ್ಲು ನನಗೆ ದೋನ್ಶೆ ರೂಪಾಯಿ ತಂದಾಳ ತರ್ಲಿ ಅಂತ ತಿಳ್ಕೊಂಡು ಈಕೇನು ಕೆಂಪು ಅರಿವಿ ಹಾಕಿ ಕೊಟ್ಟಿದ್ದಳ್ರೆ, ಈಕೆ ನೀಲಿ ಅರಿವಿ ಹಾಕಿದ್ಲು, ಅದಕ್ಕೆ ನೀಲಿ ಕಾಗದ ಹಾಕಿ ಮತ್ತೆ ಬ್ಯಾರೆ ರಟ್ಟು ಹಾಕಿ ಅವ್ರದ್ದು ಬೋರ್ ಮುತ್ತೈದೆಯರಿಗೆ ಮಾಡಿದ್ರು, ಇದನ್ನ ಓದ್ ಕೊಟ್ಲಕ್ಕೆ ತಗೋ ನಿಂದ ನೀ ಅತ್ತೆ ಅವ್ರದ್ದು ಅವ್ರಿಗೆ. ಆಕೆ ಅಂದ್ಲು ಮೊನ್ನೆ ನಾನು ದೋನ್ಶೆ ರೂಪಾಯಿದು ಮಾಡೀನಿ, ಈಕೆ ಅಂತದ್ ಮಾಡಿ ನೋಡ್ಬೇಕಂತ ತಿಳ್ಕೊಂಡು ಆಕೆ ತೆಗೆದು ನೋಡ್ತಾಳ, ಅದೇ ಸೀರೆ ಮತ್ತ ನನಗೆ ಕೊಟ್ಟಾಳ ಈಕಿ, ಕೊಡ್ಲಿ ಅಂತ ತಿಳ್ಕೊಂಡು ಮತ್ತೆ ಅವ್ರ ಮಗನ ಹೆಸರು ಹಿಡಿದಿತ್ತು, ಈಕೆ ನೀಲಿ ತೆಗೆದ್ಲು ಹಳದಿ ಹಾಕಿದ್ಲು ಮತ್ತ. ನಿಮಗೆ ಹೇಳ್ತೇನ್ರಿ, ಸೀರೆ ಅಕ್ಕಿಗೆ ಈಕಿ ಈಕಿ ಆಗಿ ಕೊಟ್ಟು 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 ಅದು ಹರಿದ ಹೋಗಿತ್ತ ಕರೆ, ಯಾರೂ ಹುಟ್ಟಿದ್ದೇ ಇಲ್ಲ ಅದನ್ನು.
ನಮ್ಮವುಗಳು ಇಂಥ ಆಯೇರಿ ಮಾಡ್ತಾರೆ ಮಂದಿಗೆ ಕೊಡೋದಾದ್ರ. ಮತ್ತ ಸ್ವಂತ ತನಗ ಸೀರಿ ತಗೊಳಕ ಅಂಗಡ್ಯಾಗ ಹಾದ್ಲು ಅಂದ್ರ ಮುಗಿತ್ರಿ ಗಂಡನ ಪರಿಸ್ಥಿತಿ. ಅವ ಹೋಟೆಲ್ಕ ಹೋಗುದು ಊಟಕ್ಕ ಬರಂಗೇ ಇಲ್ರಿ ಅರ್ಬಿ ಅಂಗಡಿ ಅಂದ ಹೊಳ್ಳಿ. ಅದಕ್ಕ ಅಂತಾರ ನೋಡ್ರಿ, ಏನಂತಂದ್ರ ಹೆಣ್ಮಕ್ಳನ್ನ ಅರ್ಬಿ ಅಂಗಡ್ಯಾಗ ಬಿಡಬಾರ್ದಂತ. ಎಮ್ಮಿಗೆ ಸಿಟ್ಟು ತಿಳ್ಕೊಬೇಡ್ರಿ ವಾ, ಮತ್ತೆ ಸುಮ್ಮ ಹೇಳ್ತಿರ್ತೀವಿ ನಾವು ಹಂಗೆ, ಸ್ವಾಮಿ ಏನು ನಮ್ಗೆ ಹೆಂಗೆ ಅಂತ ತಿಳ್ಕೊಂಡ. ಅದಕ್ಕೆ ಬಿಸಿಲಾಗ ನೀರಿಗೆ ಬಿಡಬಾರ್ದಂತ, ನಮ್ಮ ಮುಂದೆ ಮೈಕ್ ಇಡಬಾರ್ದಂತ. ನಾವು ಸಟ್ನ ಬಿಡೋ ಪೈಕಿ ಅಲ್ರಿ, ಹಂಗೆ ಹೇಳೋರೇ ಹೇಳೋರು ನಾವು ಸಟ್ನೆ. ಒಂದು ಊರಾಗ ಪ್ರವಚನಕ್ಕೆ ಹೋದಾಗ ಮೂರು ತಾಸು ಹೇಳಿನ್ರಿ ನಾನು, ಹಿಂಗೆ ಕೂತಿದ್ರು ನಡಬರ್ಕ ಕೂತಾವ ಗೌಡಿ ಎದ್ರಿ ಅವ, ಯಾವ್ರು ತಂದಿರೋ ಸ್ವಾಮಿಗೆ ಅಂದವ. ನನಗರ ಶುಗರ್ ಅದ, ಕೆಟ್ಟ ಹಸು ಆಗ್ಯದ, ನಾರ ಎಲ್ಲ ಇದ್ರ ಉಸ್ತುವಾರಿ, ಇದೇನು ಸುದ್ದಿ ಬಿಡವಲ್ಲ ನೀವು ಅಂತ ತಿಳ್ಕೊಂಡು ಗೌಡ ಬಡ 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 ಮನಿಗೆ ಹೋದ. ಮನಿಗೆ ಹೋಗಿ ಆ ಗೌಡ್ರ ಮನ್ಯಾಗ ದೊಡ್ಡ ದೊಡ್ಡ ಬಂದೂಕಿದ್ದು ರೀ, ದೊಡ್ಡ ದೊಡ್ಡ ಬಂದೂಕಿದ್ದು. ಬಂದೂಕು ತಗೊಂಡ ಬಂದಿಲ್ಲ ನಟ್ಟ ನಡಬರ್ಕ ಮಂದ್ಯಾಗ ನಿಂತು ಹಿಂಗೆ ಹಿಡದ. ನಾನು ಎದುರಿಗೆ ಬಂದೂಕ್ ಹಿಡ್ದ. ನಾನೇ ಗೌಡ್ರ ನೀವೇನ್ ನಮಗೆ ಬಂದೂಕಲ್ಲೇ ಠಮ್ ಅನಿಸ್ಬೇಡ್ರಿ, ನಾವು ಪ್ರವಚನ ಮುಗಿಸೇ ಬಿಡ್ತೀವ್ರಿ ಅಂತ ನಾನಿ. ಅವ ಗೌಡ ಅಂದ, ಏ ಸ್ವಾಮಿಗಳ ನೀವು ಹೇಳ್ರಿ, ನೀವು ಹಂಗೆ ಹೇಳ್ರಿ, ನಾವು ನಿಮಗೆ ಹುಡುಕಾಡಕತ್ತಿಲ್ಲ, ನಾವು ನಿಮಗೆ ಟಮ್ ಅನ್ಸಂಗಿಲ್ಲ. ಈ ಗುಂಡು ಯಾರಿಗೆ ಹಾಕ್ತಾನಂದ್ರೆ ಯಾರ ತಂದು ನಿನ್ನ ಹಚ್ಚಾರಲ್ಲ ಅವ್ರನ್ನ ಹುಡುಕಾಡಕತ್ತೇನೆ ಅಂದವ. ಯಾರು ತಂದು ನಿಮ್ಮನ್ನ ಹಚ್ಚಾರಿಲ್ಲಿ ಅವ್ರಿಗೆ ಹುಡುಕಾಡಕತ್ತಿನ. ಮತ್ತು ನಮಗ ಸಂಭಾಜಿ ಅಧ್ಯಕ್ಷರು ನಮಗೆ ಫೋನ್ ಮಾಡಿ ಇವರೆಲ್ಲ ತಂದು ಇಲ್ಲಿ ಕುಂಡ್ಸ್ಯಾರ, ಮತ್ತು ನೀವೆಲ್ಲರೂ ಕೂಡಿ ಅವ್ರಿಗೆ ಹುಡುಕಾಡೋದಾಗಬಾರ್ದು, ಎಲ್ಲಿ ತಂದಿರಿ ಸ್ವಾಮಿಗೆ ಅಂತೇಳಿ. ಎರಡೆರಡು ತಾಸು ನಾವು ಬಿಡಂಗಿಲ್ಲ. ಈ ಬ್ಯಾಸ್ಗ್ಯಾಗ ನೋಡ್ರಿ, ಭಾಳ ಬ್ಯಾಸ್ಗೆ ಇತ್ತಂದ್ರೆ ಎಮ್ಮಿಗೆ ನೀರಾಗ ಬಿಡ್ರಿ, ಒಟ್ಟ ನೀವು ಏನು ಮಾಡಿದ್ರು ಹೊರಗೆ ಬರಂಗಿಲ್ಲ ಅದು. ಹಂಗ ಹ್ಞೂ ಅನ್ನೋದು ಅಲ್ಲೇ ಉಳ್ಳಾಡ್ದು ಬ್ಯಾಸ್ಗೆಗೆ. ಮತ್ತು ನಮ್ಮವುಗಳು ಹಂಗ ದೊಡ್ಡ ಅರಿವಿ ಅಂಗಡ್ಯಾಗ ಬಿಟ್ರಿ ಮುಗಿತ್ರಿ, ಒಟ್ಟ ಹೊರಗೆ ಬರಂಗಿಲ್ಲ. ಸೀರೆ ತಗೊಳ್ಳೋದು ಒಂದ, ಕಿತ್ತ ಹಾಕೋದು ಎಲ್ಲ. ಅವನು ನಿಮ್ಗೆ ಹೇಳ್ತಾನೆ, ಅರಿವಿ ಅಂಗಡ್ಯಾಗ ಸೀರೆ ಒಗ್ಯಾವ ಏನು ಮಾಡ್ತಾನಂದ್ರ, ಒಂದು ಪಣ್ಣಸ ಸೀರೆ ನಿಮ್ಮ ಮುಂದೆ ಒಗಿತಾನ್ರಿ, ಇವ್ತ್ರನ್ನ ಬಿಡುದ್ರೆ ಮತ್ತೆ ಅಲ್ಲೇ ಮ್ಯಾಲ ನೋಡೋದು, ಅಲ್ಲಿದ್ ಮತ್ತೆ ಅವತ್ರನ್ನ ತೆಗೆದೋಗ್ತಾನೆ ಮತ್ತೆ ಇಲ್ಲೇ. ನಮ್ಮವುಗಳು ಒಟ್ಟ ಆದ್ ಇದ್ ಆದ್ ಇದು ಬೆಳ್ತಾನ ಚಂಚನಕ ಅದೇ. ಕಾರಣ ಏನು ಅಂತಂದ್ರ, ಪಾಂಡುರಂಗನಿಗೆ ಇಷ್ಟು ಊಟ ಮಾಡಿಸ್ತಿದ್ದವ, ಎಲ್ಲರಿಗೂ ಊಟ ಮಾಡ, ಪಾಂಡುರಂಗನಿಗೆ ಊಟ ಮಾಡಿಸೋ ಸಂದರ್ಭದೊಳಗೆ ಅವನಿಗೆ ಸ್ವಲ್ಪ ಅಹಂ ಭಾವನೆ ಬಂದಿತ್ತಲ್ಲ, ಎಲ್ಲರೂ ಕೆಳಗೆ ಕುಂತರು, ಅವ ಕೆಳಗೆ ಕುಂಡ್ರಲಿಲ್ಲ. ಯಾಕಂತಂದ್ರ ಈ ಇವೆಲ್ಲ ಪಾಂಡುರಂಗನಿಗೆ ಎಂದೂ ಭೇಟಿಯಾಗಿಲ್ಲ, ಎಂದೂ ಊಟ ಮಾಡಿಸಿಲ್ಲ. ನಾ ದಿವಸ ಅವನು ಕೂಡ ಊಟ ಮಾಡಿಸ್ತೀನಿ, ದಿವಸ ಮಾತಾಡ್ತೀನಿ, ನಾ ಕೆಳಗೆ ಕುಂಡಿರ್ಬೇಕಂತ ಏನು ಮಾಡಿದ ಅಂತಂದ್ರೆ, ಅವರೆಲ್ಲರೂ ಬಡ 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 ಬಂದು ಕೆಳಗೆ ಕುಂತರು. ಇವ ಏನು ಮಾಡಿದ ಅಂದ್ರೆ, ಅಲ್ಲಿ ಎಲ್ಲರ ಕುರ್ಚಿದಾವ ಏನದಾವ ನೋಡಿ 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 ಆ ಗೋರಾ ಕುಂಬಾರನ ಮನ್ಯಾಗ ಒಂದು ಸಂದು ಕಿತ್ತರಿ, ಕಟ್ಟಿಗೆದು ಹಳಿ ಮಂದಿದು ಕಟ್ಟಿಗೆ ಸಂದು ಕಿತ್ತು. ಆ ಸಂದಕದ ಮೇಲೆ ಹೋಗಿ ಹಿಂಗೆ ಮ್ಯಾಲ ಕುಂತ, ಮ್ಯಾಲ ಕುಂತು ಕೂಡಲೇ ಜ್ಞಾನದೇವ ಕೆಳಗೆ ಕುಂತಾನ.
ಸಂತ ತುಕಾರಾಮ ಕೆಳಗೆ ಕುಂತಾನ, ಎಲ್ಲ ನಾನೇ ಅನು ಸಂತರು ಕೆಳಗೆ ಕುಂತಾರ, ಇವ್ ಹೋಗಿ ಮ್ಯಾಲ ಕುಂತ ಕೂಡಲೇ ಜ್ಞಾನದೇವನಿಗೆ ಗೊತ್ತಾಯ್ತು. ಏನಂದ್ರ, ಅರೆ ಅರೆ ಅರೆ, ಈ ನಾಮದೇವನಿಗೆ ಸ್ವಲ್ಪ ಸೊಕ್ಕ ಬಂದದಲ್ಲ, ಈ ಸೊಕ್ಕು ಸ್ವಲ್ಪ ಮುರಿಬೇಕಲ್ಲ, ಇದು ಉಳಿಬಾರದು ಸೊಕ್ಕ. ಈ ಅಹಂಭಾವನೆ ಇತ್ತು ಅಂದ್ರೆ ಪರಮಾತ್ಮನನ್ನು ದೂರ ಮಾಡ್ತದ, ಇದು ಇದು ಉಳಿಬಾರದು, ಇದನ್ನು ಈಗ ಸಣ್ಣದಿದ್ದಾಗ ತೆಗಿಬೇಕಂತ ತಿಳ್ಕೊಂಡು ಏನು ಮಾಡಿದ ಸಂತ ಜ್ಞಾನದೇವ ಏನು ಮಾಡಿದ ಅಂತಂದ್ರೆ ಗೋರಾ ಕುಂಬಾರನ ಕರೆದ. ಏ ಗೋರಾ ಬಾ ಇಲ್ಲ ಅಂದ. ಯಾಕ್ರಿ ಅಪ್ಪ, ಯಾಕ್ರಿ, ಯಾಕಿಲ್ಲಪ್ಪ, ಮತ್ತೆ ನೀ ಗಡಿಗೆ ಮಾಡ್ತೀಯಲ್ಲ? ಹೌದ್ರಿ ಅಪ್ಪ, ಮಣ್ಣಿನ ಗಡಿಗೆ ಮಾಡ್ತೇನ್ರಿ. ಮತ್ತೆ ಅವ್ತ್ರನ್ನ ಸುಡ್ತೀ ಇಲ್ಲ? ಸುಡ್ತೇನ್ರಿ ಅಪ್ಪ, ಎಲ್ಲ ಸುಡ್ತೇನ್ರಿ ಗಡಿಗೆ. ಮತ್ತು ಅವು ಸುಟ್ಟದ ಗಡಿಗೆ ಪಕ್ಕಾ ಸುಟ್ಟೈತೋ ಇಲ್ಲೋ ಅನ್ನೋದು ನಿನಗೆ ಹೆಂಗೆ ಗೊತ್ತಾಗ್ತದ? ನಾನು ಏನು ಮಾಡ್ತೇನಂದ್ರ ರೀ, ಎಲ್ಲ ಗಡಿಗೆ ಸುಟ್ಟ ನಂತರ ಅಟ್ಟು ತೆಗಿತನ್ರೆ, ತೆಗೆದು ಬೂದಿ ಎಲ್ಲ ಒರೆಸಿ ಒಂದು ಸಣ್ಣದ ಹಳ್ಳ ತಗೋತನ್ರೆ, ಅವಕ್ಕೆ ಕಟ್ಟಿತನ್ರಿ. ಅವು ಕಣ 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 ಅಂದು ಅಂದ್ರೆ ಸುಟ್ಟಿರ್ತಾವ, ಅವತ್ರನ್ನ ಬೇರೆ ತೆಗೆದು ಕೊಡ್ತಾನೆ, ತೆಗೆದಿಡ್ತೇನ್ರೆ. ಸ್ವಲ್ಪ ಏನಾರ ಕಟ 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 ಅನ್ನಕತ್ತಿದ್ವು ಅಂದ್ರೆ ಟೊಕ ಟೊಕ ಅಂದು ಅಂದ್ರೆ ಸುಟ್ಟಿಲ್ಲ ಅಂತ ಅವತ್ರನ್ನ ಬೇರೆ ಇಡ್ತೇನ್ರಿ. ಹಾ, ನೀ ಏನು ಮಾಡ್ಬೇಕು, ನಿನ್ನ ಗಡಿಗೆ ಹೆಂಗೆ ಹಸಿವದಾವು ಮತ್ತು ಸುಟ್ಟಾವು ಅನ್ನೋದು ಹೆಂಗೆ ಗುರ್ತು ಮಾಡ್ಕೋತಿಲ್ಲ, ಹಂಗೆ ಇಲ್ಲೇನು ಸಂತರಂತಕ್ಕಂಥ ಗಡಿಗೆಗಳು ಕುಂತಾವಲ್ಲ, ಇವತ್ರನ್ನಟ್ಟು ಚೆಕ್ ಮಾಡ್ಬೇಕು ನೀ. ಇವು ಯಾವ ಸುಟ್ಟಾವು ಯಾವ ಹಸಿವುದಾವು ಚೆಕ್ ಮಾಡ್ಬೇಕಂದಾಗ ಅವ ಅಂದ, ನಾ ಅಟ್ಟು ದೊಡ್ಡವ ಅಲ್ರಿ ಅಪ್ಪ, ನಾ ಮಣ್ಣಿನ ಗಡಿಗೆ ಅಟ್ಟ ಚೆಕ್ ಮಾಡ್ತೀನಿ, ಈ ಗಡಿಗೆ ಚೆಕ್ ಮಾಡಕ ನನಗೆಲ್ಲಿದ್ದು ಬರ್ಬೇಕ್ರಿ ಅಪ್ಪ, ನಾ ಎಲ್ಲ ಹೇಳ್ತನು, ಒಟ್ಟು ನೀ ಸುಮ್ಮ ಹಂಗೆ ಮಾಡು, ನಾ ಹೇಳ್ದಂಗೆ ಮಾಡು. ಹೆಂಗ್ರಿ ಅಪ್ಪ ಅಂದ ಕೂಡಲೇ ನಿನ್ನ ಹತ್ತಿರ ಸೊಳ ಇರ್ತತಿಲ್ಲ, ಆ ಗಡಿಗೆ ಮಾಡೋ ಸೊಳ ಇರ್ತೈತ್ರಿ, ಒಂದು ಕಟ್ಗಿದು ಇಟಕಾಳು ಬ್ಯಾಟಿನ ಗತೆ ಇರ್ತೈತೆ ಅದು, ಗಡಿಗೆ ಬಡಿ ಸೊಳ ಇರ್ತೈತಿ. ಆ ಸೊಳ ತಗೋ, ತಗೊಂಡ ಇಲ್ಲಿ ಎಷ್ಟು ನೂರಾರು ಮಂದಿ ಸಂತರು ಕೂತಾರಲ್ಲ, ಎಲ್ಲ ಸಂತರಿಗೆ ಏನು ಮಾಡಂತಂದ್ರೆ ತಲೆಗೆ ಟಾಕ್ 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 ಅಂತ ಬಡಿ. ನೀ ಹಂಗ ಗಡಿಗೆ ತಗೊಂಡು ಬಡಿತಿಲ್ಲ ಗಡಿಗೆಗೆ, ಹಂಗ ಈ ಗಡಿಗಳದಾವಲ್ಲ ಇವು, ಈಗ ಗಡಿಗೆಗಳಿಗೆ ತಲೆಗೆ ಬಡಿ. ಅವರೆಲ್ಲರೂ ಹೆಂಗ್ ಕುಂಡಿರ್ತಾರಂದ್ರ ಪಾಂಡುರಂಗನ ಧ್ಯಾನದೊಳಗೆ ಮನಸ್ಸು ಅವನ ಮ್ಯಾಲಿಟ್ಟು ಏಕಾಕಾರ ಆಗಿ ವೃತ್ತಿ ಅಂತರ್ಮುಖವಾಗಿ ಅವ್ರು ಹೆಂಗಂದ್ರೆ ಕೋಮಾದಾಗಿದ್ದಂಗೆ ಇರ್ತಾರ ಅವರು, ಬಹಿಪ್ರಜ್ಞಾ ಇರಂಗಿಲ್ಲ ಅವ್ರಿಗೇನು, ಹಂಗ ಸಮಾಧಿಯೊಳಗೆ ಕೂತು ಬಿಡ್ತಾರ ಅವ್ರು. ನೀ ಬಡದದ್ದು ಗೊತ್ತಾಗಂಗಿಲ್ಲ. ನಿಜವಾದ ಸಂತರಿದ್ರಂದ್ರ ಸುಟ್ಟು ಗಡಿಗಿದ್ದು ಅಂದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ. ಯಾವ ಹಸಿ ಗಡಿಗಿರ್ತಾವಲ್ಲ ಅವಕ್ಕೆ ಗೊತ್ತಾಗ್ತದ, ನೀ ಚೆಕ್ ಮಾಡು. ಹಾಂ ಹ್ಞೂ ಅಂತ ಆ ಗಡಿಗೆ ಬಡಿಯೋ ಸೊಳ ತಗೊಂಡ ಕಟ್ಟಿಗೆದು ತಗೊಂಡು ಅಟ್ರಾಗ ಎಲ್ಲರಿಗೂ ಹೇಳಿದ ಸಂತ ಜ್ಞಾನದೇವ. ಎಲ್ಲರೂ ಕುಂತರು, ಪಾಂಡುರಂಗ ಪಾಂಡುರಂಗ ಧ್ಯಾನ ಮಾಡ್ಕೊಂತ ಕುಂತು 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 ಧ್ಯಾನನೂ ಹೋಯಿತು, ಎಲ್ಲರೂ ಗಪ್ಪಾದರು, ಸುಮ್ಮಾದರು. ಆ ನಂತರ ಪಾಂಡುರಂಗನ ಜೊತೆಗೆ ಮನಸ್ಸು ಏಕಾಕಾರ ಆಯಿತು, ಸಮಾಧಿ ಹೋಯ್ತು, ಮನಸ್ಸು ಒಳಗೆ ಹೋಯಿತು, ಏನೂ ಗೊತ್ತಾಗಲಿಲ್ಲ ಅವ್ರಿಗೆ. ಹಂಗೆ ಕುಂತರು. ಆಗಿವ ಸೊಳ ತಗೊಂಡು ಎಲ್ಲರಿಗೂ ಟಾಕ್ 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 ಬಡಿಯಾಕತ್ತಿದ. ಯಾರಿಗೆ ತೆಲಿಗೆ ಬಡಿದ್ರು ಗೊತ್ತಾಗಲಿಲ್ಲ ಅವ್ರಿಗೆ. ಅವ್ರಿಗೆ ಸುಮ್ಮನೆ ಕುಂತು, ಯಾಕಂದ್ರೆ ಪಾಂಡುರಂಗನ ಜೊತೆಗೆ ಒಂದಾಗಿಬಿಟ್ಟಿದ್ರು ಅವರು, ಅವ್ರಿಗೇನು ಗೊತ್ತಾಗಲಿಲ್ಲ. ಎಲ್ಲರದು ಪಾಳೆ ಮುಗಿದ ನಂತರ ಇವ ನಾಮದೇವ ಒಬ್ಬ ಕುಂತಿದ್ ನೋಡ್ರಿ, ಅವ ಮ್ಯಾಲ ಕುಂತಿದ್ದ ಸಂದಕದ ಮ್ಯಾಲ. ಅಲ್ಲಿಗೆ ಬಂದ, ಅಲ್ಲಿಗೆ ಬಂದ ಅವನ ತಲೆ ಮ್ಯಾಗ ಹಿಂಗ ಕೈ ಮಾಡಿ ಟಕ್ ಅಂತ ಬಡದ.
ಅವನು ವೃತ್ತಿ ಒಳಗೆ ಹೋಗಿದ್ದಿಲ್ರಿ, ಅವನಿಗೆ ಸಮಾಧಿ ಹತ್ತಿದ್ದಿಲ್ಲ, ಪಾಂಡುರಂಗನ ಜೊತೆಗೆ ಏಕಾಕಾರ ಆಗಿದ್ದಿಲ್ಲ. ವೃತ್ತಿ ಹೊರಗೆ ಇತ್ತು, ಕಣ್ಣಟ ಮುಚ್ಕೊಂಡು ಕೂತಿದ್ದ ನಾಟಕ ಮಾಡೋರ್ಗತೆ. ಟಕ್ ಅಂತ ಬಡಿದ ಕೂಡಲೇ ಪೆಟ್ಟಿತ್ತು, ಹಿಂಗ ನೆಗ್ಗಿದವ. ಗೋರಾ ಕುಂಬಾರ ತಿಳ್ಕೊಂಡ, ಎಲ್ಲ ಗಡಿಗೆ ಸುಟ್ಟವ, ಇದೊಂದು ಹಸಿದದ. ಎಲ್ಲ ಗಡಿಗೆ ಮ್ಯಾಲ ಕೂತಾನ ಇವ, ಇದು ಸುಟ್ಟಿಲ್ಲ, ಇದು ಹಸಿದದ ಅಂತ ತಿಳ್ಕೊಂಡ. ಆ ನಂತರ ಎಲ್ಲರೂ ಬಹಿರ್ಮುಖ ವೃತ್ತಿ ಆದರು, ಎಲ್ಲರೂ ಎದ್ದರು. ಎದ್ದ ನಂತರ ಜ್ಞಾನದೇವ ಕೇಳಿದ, ಹೇ ಗೋರ, ಈ ಎಲ್ಲ ಗಡಿಗೆ ಸುಟ್ಟವೋ, ಇದ್ರೊಳಗೆ ಯಾವ ಹಸಿವದ ಅಂದ ಕೂಡಲೇ ಅವ ಅಂಜಿ, ಎಲ್ಲಿ ಮತ್ತು ಹಸಿದತ್ತ ಹೇಳಿದ್ರೆ ಅಂಜ ಅವ ಏನಾರ ಅನ್ಬಾರ್ದೇನ್ರಿ? ಈಗ ನೀವು ಯಾರ್ಯಾರ ಇಲ್ಲಿ ಕೂತವ್ರಿಗೆ ಏನು ಹಸಿದದ್ಯಾ ಅಂತಾರ ಬೈತೀರಿಲ್ಲ ನೀವು? ಅವನು ಎಲ್ಲಿ ಬೇದಿಗಿದಾನಂತ, ಇಲ್ರಿ ಅಪ್ಪ ಎಲ್ಲ ಗಡಿಗೆ ಸುಟ್ಟವ್ರಿ. ಏಯ್ ಕರೆ ಹೇಳು ಗೋರ ಅಂದ, ನೀ ಪಾಂಡುರಂಗನ ಪರಮ ಭಕ್ತಾಗಿ ಸುಳ್ಳು ಹೇಳ್ತಿ, ಕರೆ ಹೇಳ್ಬೇಕು, ಯಾರ್ದು ಬಿಡ ಇಲ್ಲ, ಕರೆ ಹೇಳಿ ಯಾರಿಗೂ ಅಂಜಬೇಡ ಅಂತಂದಾಗ ಅವ ನಿರ್ಬಿಡೆಯಿಂದ, ಯಪ್ಪ ಎಲ್ಲ ಗಡಿಗೆ ಸುಟ್ಟಾವ, ಅಲ್ಲೇನು ಮ್ಯಾಲ ಕೂತದಲ್ಲ ಆ ಗಡಿಗೆ ಒಂದು ಹಸಿದದ ನೋಡ್ರಿಪ್ಪ, ಅದು ತೆಲಿಗೆ ಬಡದ ಕೂಡಲೇ ಕೊಯ್ಕ್ ಮಾಡ್ತದ, ತಲೆಗೆ ಬಡದ ಕೂಡಲೇ ಕೊಯ್ಕ್ ಮಾಡ್ತು. ಯಾರು ಯಾರಿಗೂ ಗೊತ್ತಾಗಿಲ್ಲ ಬಡದದ್ದು, ಎಲ್ಲರೂ ಪಾಂಡುರಂಗನಲ್ಲಿ ಲಯ ಆಗಿಬಿಟ್ಟಿದ್ರು. ಅದೊಂದು ಹೊರಗಿತ್ತು, ಅದಕ್ಕೆ ಗೊತ್ತಾಗ್ಯದ, ಅದು ಹಸಿದದ ಅಂದ ಕೂಡಲೇ ಎದ್ದರಿ ಅವ. ಇಂಥ ಸಂತರ ಮುಂದೆ ನನಗ ಅಪಮಾನ ಮಾಡ್ತಿ, ಇಂತಹ ಸಂತರ ಮುಂದೆ ನನಗ ಅವಹೇಳನ ಮಾಡ್ತಿ, ನಾ ಯಾರಂತ ತಿಳಿದಿ? ಹೇ ಗೋರ, ನಾನು ಸ್ವತಃ ಪಾಂಡುರಂಗನ ಬಾಯಿಯೊಳಗೆ ತುತ್ತ ಹಾಕಿ ಊಟ ಮಾಡಿಸ್ತೀನಿ, ಸ್ವತಃ ಪಾಂಡುರಂಗನ ಕೂಡ ಕುಂತು ಮಾತಾಡ್ತೀನಿ, ಸ್ವತಃ ಪಾಂಡುರಂಗ ದಿವಸ ನನಗೆ ಭೇಟಿ ಆಗತಾನ, ನಿಮಗೆ ಯಾರಿಗೂ ಪಾಂಡುರಂಗ ಭೇಟಿಯಾಗಿಲ್ಲ, ನನಗ ಹಸಿಗಡಿಗಂತಿ ಇವ್ರಿಗೆಲ್ಲ ಸುಟ್ಟುಗಡಿಗಂತಿ ಅಂದ ಆ ಸಭೆಯನ್ನ ಆ ಗೋರಾ ಕುಂಬಾರನ ಮಣಿ ಬಹಿಷ್ಕಾರ ಮಾಡಿ ಅವರನ್ನೆಲ್ಲ ಬೈದು ನೀವು ನನಗೆ ಅಪಮಾನ ಮಾಡ್ತೀರಂತ ತಿಳ್ಕೊಂಡು ಎಲ್ಲರನ್ನು ಬೈದ ಅಲ್ಲಿಂದ ಎದ್ದು ಓಡಿ ಹೋದ. ಎದ್ದು ಓಡಿ ಹೋದ ಕೂಡಲೇ ಎಲ್ಲರೂ ಕುಂತು ಅಂದರು. ಜ್ಞಾನದೇವ್ ಕೇಳಿದ್ರು, ಯಾಕ್ರಿ ಅಪ್ಪ ಹಿಂಗ್ಯಾಕೆ ಮಾಡಿದ್ರಿ, ಯಾಕೆ ಅವನಿಗೆ ಅಪಮಾನ ಮಾಡಿದ್ರಿ ಅಂದ ಕೂಡಲೇ, ಇಲ್ಲ ಅವನಿಗೊಂದು ಸ್ವಲ್ಪ ಅಹಂಭಾವನೆ ಬಂದದ, ಅದು ಹೋಗಲಿ ಅಂತ ತಿಳ್ಕೊಂಡೆ ನಾನು ಮಾಡಿನಪ್ಪ ಅಂತ ಇವರು ಮಾತಾಡಕತ್ತಿದ್ರು. ಅವನು ಓಡ್ಕೋತ ಎಲ್ಲಿಗೆ ಹೋಗ್ಬೇಕ್ರಿ? ಸೀದಾ ಪಾಂಡುರಂಗನ ಮುಂದೆ ಹೋದವ. ಪಾಂಡುರಂಗ ಅವನಲ್ಲಿ ಶಕ್ತಿ ಅಂತದ್ದಿತ್ತು ಏನೋ ರೀ. ಪಾಂಡುರಂಗನ ಮುಂದೆ ಹೋಗಿ ನಮಸ್ಕಾರ ಮಾಡಿ ಗುಡ್ಯಾಗ ಬಾಜು ಹೋಗಿ ನಿಂತ, ಏ ಪಾಂಡುರಂಗ ಬಾ ಇಲ್ಲ ಅಂದ ಕೂಡಲೇ ಮೂರ್ತಿ ಹೋಗಿ ಜೀವಂತ ರೂಪ ಆಗಿ ನಮಗತೆ ಮನುಷ್ಯರಗತೆ ಆಗಿ ಪಾಂಡುರಂಗ ಅವನ ತೆಕ್ ಹೋಗಿ ನಿಂತು ಮಾತಾಡ್ತಿದ್ದ. ಯಾಕೋ ನಮ್ಮ, ಯಾಕೋ ನಾಮದೇವ, ಯಾಕೆ ಅರ್ಥ ಅರ್ಜೆಂಟ್ ಕರಾಕತ್ತಿದೆ ಅಂದ ಕೂಡಲೇ ಬಾಯ್ ಬಾಯ್ಲಿ ಅಂತ ಅವನು ಒಳಗೆ ಕರ್ಕೊಂಡೋಗಿ ಹಿಂದೆ ಬೇರೆ ಕಡೆ ಕರ್ಕೊಂಡೋಗಿ ಕುಂತ ಅವನು ಹೇಳಕತ್ತಿದ, ಹಿಂಗ ಅಲ್ಲಿ ಗೋರಾ ಕುಂಬಾರನ ಮನ್ಯಾಗ ಎಲ್ಲರೂ ಕೂಡಿದ್ರು, ನೂರಾರು ಮಂದಿ ಸಂತರಿದ್ರು, ಅವ ಗೋರಾ ಎಲ್ಲರನ್ನು ತಲೆಗೆ ಟಕ್ ಟಕ್ ಅಂತ ಬಡದ, ಅವರೆಲ್ಲರೂ ಸುಟ್ಟುಗಡಿಗಂತ ನಾ ಹಸಿಗಡಿಗಂತ ನನಗೆ ಅಪಮಾನ ಮಾಡಿದರು ಪಾಂಡುರಂಗ, ನನಗೆ ಅಪಕೀರ್ತಿ ಆಯಿತು ಪಾಂಡುರಂಗ, ನನಗೆ ಅಸಹ್ಯ ಆಯ್ತು ರೀ ಅಪ್ಪ, ನನಗೆ ಹಸಿಗಡಿಗಂದ ಯಾಕಂದಿರ್ಬೇಕು ಅಂತಂದಾಗ ಅವ ಅಂದ, ಪಾಂಡುರಂಗ ಹೇಳಿದ ಸ್ವತಃ ಪಾಂಡುರಂಗ, ಹೇ ನಾಮದೇವ, ಅವ್ರ ಅಂದದ್ದು ಕರೆ ಅದನು, ಅವ್ರ ಅಂದದ್ದು ಕರೆ ಅದ, ನೀನು ಕರೆ ಅಂದ್ರೆ ಹಸಿಗಡಿಗದಿಯೋ, ಅವರೆಲ್ಲ ಸುಟ್ಟು ಗಡಿಗೆ ಅದಾರ. ಅವ ಅಂದ, ಅದ್ಹೆಂಗ್ರಿ ಅಪ್ಪ ಅಂದವ, ಅದ್ಹೆಂಗ್ರಿ ನೀವು ದಿವಸ ನನಗೆ ಭೇಟಿ ಆಗ್ತೀರಿ, ದಿವಸ ಪ್ರತ್ಯಕ್ಷ ಆಗ್ತೀರಿ, ನನ್ನ ಕೂಡ ಮಾತಾಡ್ತೀರಿ, ಊಟ ಮಾಡ್ತೀರಿ, ಅವ್ರಿಗೆ ಇನ್ನೂ ಒಟ್ಟ ನೀವು ಭೇಟಿ ಆಗಿಲ್ಲ, ಒಮ್ಮೆಯೂ ನೀವು ಅವ್ರಿಗೆ ಪ್ರತ್ಯಕ್ಷ ಆಗಿಲ್ಲ, ಅವ್ರ ಹೆಂಗ ಸುಟ್ಟು ಗಡಿಗೆ, ನಾ ಹೆಂಗ ಹಸಿ ಗಡಿಗೆ ಅಂತಂದಾಗ ಪಾಂಡುರಂಗ ಹೇಳಿದ, ಇಲ್ಲಪ್ಪ, ಅವರೆಲ್ಲ ಯಾಕೆ ಸುಟ್ಟು ಗಡಿಗೆ ಅಂತಂದ್ರ ಅವರು ಒಬ್ಬ ಯೋಗ್ಯ ಗುರುವಿನ.